ನಮಸ್ಕಾರ. ಜೀವ ವಿಮೆ ಈ ಮಾತು ಕೇಳಿದ ತಕ್ಷಣ ಮನಸ್ಸಿಗೆ ಬರೋದೇನು? ಅದೇ ದೊಡ್ಡ ಕಾಗದ ಪತ್ರೆಗಳ ರಾಶಿ ಅಲ್ವಾ? ನೋಡೋಕೆ ತುಂಬಾನೇ ಕಾಂಪ್ಲಿಕೇಟೆಡ್ ಅನ್ಸುತ್ತೆ. ಆದ್ರೆ ಪ್ರತಿಯೊಂದು ಪೇಪರ್ ಹಿಂದೆನೂ ಒಂದು ಕಾರಣ ಇರುತ್ತೆ, ಒಂದು ಉದ್ದೇಶ ಇರುತ್ತೆ. ಸರಿ, ಬನ್ನಿ ಹಾಗಾದ್ರೆ ಈ ಡಾಕ್ಯುಮೆಂಟ್ಸ್ ಪ್ರಪಂಚದೊಳಗೋಗಿ ಎಲ್ಲವನ್ನೂ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಹೌದು, ಆ ಪೇಪರ್ಗಳ ರಾಶಿ ನೋಡಿದ್ರೆ ಯಾರಿಗ್ ತಾನೇ ಕನ್ಫ್ಯೂಷನ್ ಆಗಲ್ಲ ಹೇಳಿ? ಆದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಒಂದೊಂದೇ ಸ್ಟೆಪ್ ಅರ್ಥ ಮಾಡ್ಕೊಂತ ಹೋದ್ರೆ ಈ ಗೊಂದಲವೇ ಒಂಥರ ಕ್ಲಾರಿಟಿಯಾಗಿ ಬದಲಾಗತ್ತೆ. ಹಾಗಿದ್ರೆ ನಮ್ಮ ಈ ಪಯಣವನ್ನ ಏಕ್ದಮ್ ಮೊದಲನೇ ಹೆಜ್ಜೆಯಿಂದನೇ ಶುರು ಮಾಡೋಣ. ಸರಿ, ಮೊದಲನೇ ಸ್ಟೆಪ್ ಅಪ್ಲಿಕೇಶನ್ ಪ್ಯಾಕೆಟ್. ಇದನ್ನ ನಾವು ಒಂದು ವಿಮಾ ಒಪ್ಪಂದದ ಫೌಂಡೇಶನ್, ಅಂದ್ರೆ ಅಡಿಪಾಯ ಅಂತಾನೇ ಹೇಳ್ಬೋದು. ಯಾಕಂದ್ರೆ ಇಲ್ಲೇ ಒಬ್ಬ ವ್ಯಕ್ತಿ ತಮ್ಮ ಬಗ್ಗೆ ಎಲ್ಲ ಮಾಹಿತಿಯನ್ನು ಲಿಖಿತ ರೂಪದಲ್ಲಿ ಮೊದಲನೇ ಬಾರಿಗೆ ವಿಮಾ ಕಂಪನಿಗೆ ಕೊಡ್ತಾರೆ. ಅವರ ಕಥೆ ಇಲ್ಲಿಂದನೇ ಶುರುವಾಗೋದು. ಈ ಪ್ರಪೋಸಲ್ ಫಾರ್ಮ್ ಇದೆಯಲ್ಲ, ಇದನ್ನ ಜಸ್ಟ್ ಒಂದು ಅಪ್ಲಿಕೇಶನ್ ಅಂತ ಅನ್ಕೋಬೇಡಿ. ಇದು ಇಡೀ ಇನ್ಶೂರೆನ್ಸ್ ಕಾಂಟ್ರಾಕ್ಟ್ನ ಲೀಗಲ್ ಬೇಸ್, ಅಂದ್ರೆ ಕಾನೂನಿನ ಅಡಿಪಾಯ. ಅದಕ್ಕೇನೆ ಇದರಲ್ಲಿ ತುಂಬುವ ಪ್ರತಿಯೊಂದು ಸಣ್ಣ ಮಾಹಿತಿನೂ 100ಕ್ಕೆ 100% ಕರೆಕ್ಟ್ ಆಗಿರಬೇಕು. ಯಾಕಂದ್ರೆ ಇದರಲ್ಲಿರೋ ಸತ್ಯಾಂಶಗಳೇ ಮುಂದೆ ವಿಮಾ ಕಂಪ್ನಿ ಮತ್ತು ಪಾಲಿಸಿದಾರ ಇಬ್ಬರನ್ನೂ ಒಪ್ಪಂದಕ್ಕೆ ಕಟ್ಟಾಕೋದು.
ಇನ್ಶೂರೆನ್ಸ್ ವಿಷಯಕ್ಕೆ ಬಂದ್ರೆ ವಯಸ್ಸು ಅನ್ನೋದು ತುಂಬಾನೇ ತುಂಬಾನೇ ಮುಖ್ಯವಾದ ಪಾತ್ರ ವಹಿಸುತ್ತೆ. ಯಾಕಂದ್ರೆ ಸಿಂಪಲ್ ಲಾಜಿಕ್, ವಯಸ್ಸು ಜಾಸ್ತಿಯಾದಾಗೆ ರಿಸ್ಕ್ ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೆ ತಕ್ಕಂತೆ ಪ್ರೀಮಿಯಂ ಮೊತ್ತವನ್ನ ಲೆಕ್ಕ ಹಾಕ್ಬೇಕಲ್ಲ, ಅದಕ್ಕೋಸ್ಕರನೇ ಸರಿಯಾದ ವಯಸ್ಸಿನ ಪುರಾವೆ ಕೊಡೋದು ಕಂಪಲ್ಸರಿ. ಇದರಲ್ಲಿ ಎರಡು ರೀತಿ ಪುರಾವೆಗಳು ಬರುತ್ತೆ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಈಗ ಪಾಸ್ಪೋರ್ಟ್, ಬರ್ತ್ ಸರ್ಟಿಫಿಕೇಟ್ ಈ ಥರದ ಸ್ಟ್ಯಾಂಡರ್ಡ್ ಪ್ರೂಫ್ ಕೊಟ್ರೆ ನೋ ಪ್ರಾಬ್ಲಮ್, ಎಕ್ಸ್ಟ್ರಾ ಚಾರ್ಜ್ ಏನೂ ಇರಲ್ಲ. ಆದ್ರೆ ಒಂದು ವೇಳೆ ಜಾತಕ, ರೇಷನ್ ಕಾರ್ಡ್ ಥರದ ನಾನ್ ಸ್ಟ್ಯಾಂಡರ್ಡ್ ಪ್ರೂಫ್ ಕೊಟ್ರೆ ಏನಾಗುತ್ತೆ? ಆಗ ವಿಮಾ ಕಂಪನಿಗಳಿಗೆ ರಿಸ್ಕ್ ಬಗ್ಗೆ ಒಂದು ಸಣ್ಣ ಅನಿಶ್ಚಿತತೆ ಇರುತ್ತೆ. ಅದಕ್ಕೋಸ್ಕರ ಅವರು ಪ್ರೀಮಿಯಂ ಅನ್ನ ಸ್ವಲ್ಪ ಜಾಸ್ತಿ ಮಾಡೋ ಸಾಧ್ಯತೆ ಇರುತ್ತೆ. ಅಚ್ಚಾ, ಮನಿ ಲಾಂಡ್ರಿಂಗ್ ಅಂದ್ರೆ ಏನಪ್ಪಾ ಅದು? ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಾವು ಕೊಳೆ ಬಟ್ಟೆನ ಲಾಂಡ್ರಿಗೆ ಹಾಕಿ ಕ್ಲೀನ್ ಮಾಡ್ತೀವಲ್ಲ, ಟಿಕ್ ಅದೇ ಥರ ಇಲ್ಲಿ ಅಕ್ರಮವಾಗಿ ಸಂಪಾದಿಸಿದ ಕೊಳಕು ಹಣವನ್ನ ಕಾನೂನುಬದ್ಧ ಸ್ವಚ್ಛ ಹಣವನ್ನಾಗಿ ಚೇಂಜ್ ಮಾಡೋದು. ಇದನ್ನ ತಡೆಯೋಕನೇ ಈ AML ಅಂದ್ರೆ ಆಂಟಿ ಮನಿ ಲಾಂಡ್ರಿಂಗ್ ನಿಯಮಗಳನ್ನ ತಂದಿರೋದು. ಈ KYC rules ಅಂದ್ರೆ ನೋ your customer, ಇದು ನಾವು ಈಗಷ್ಟೇ ಮಾತಾಡಿದ AML ತತ್ವಗಳನ್ನ ನಿಜ ಜೀವನದಲ್ಲಿ ಅಪ್ಲೈ ಮಾಡೋ ರೀತಿ. ನೋಡಿ, photo, address proof, ID proof ಇದನ್ನೆಲ್ಲ ಯಾಕೆ ತಗೋತಾರೆ ಅಂದ್ರೆ, ಒಂದ್ ಕಡೆ ನಮ್ಮ ಹಣಕಾಸು ವ್ಯವಸ್ಥೆಯನ್ನ ಪ್ರೊಟೆಕ್ಟ್ ಮಾಡಕ್ಕೆ, ಇನ್ನೊಂದ್ ಕಡೆ ಪಾಲಿಸಿದಾರರು ಯಾರು ಅಂತ ಖಚಿತಪಡಿಸ್ಕೊಂಡು ಅವರ ಹಿತಾಸಕ್ತಿಗಳನ್ನು ಕಾಪಾಡೋಕೆ ಇದು ಸಹಾಯ ಮಾಡುತ್ತೆ.
ಸರಿ, ಈಗ ಎರಡನೇ ಹಂತಕ್ಕೆ ಬರೋಣ. ಅಪ್ಲಿಕೇಶನ್ ಫಿಲ್ ಮಾಡಿ ಕೊಟ್ಟಾಯ್ತು. ಈಗ ಬಾಲ್ ಇರೋದು ಇನ್ಶೂರೆನ್ಸ್ ಕಂಪನಿಯ ಕೋರ್ಟ್ನಲ್ಲಿ. ಅವರು ಈಗ ಅರ್ಜಿಯನ್ನ ಕೂಲಂಕುಷವಾಗಿ, ಅಂದ್ರೆ ಪ್ರತಿಯೊಂದು ಡೀಟೇಲನ್ನು ಚೆಕ್ ಮಾಡ್ತಾರೆ. ಅವ್ರ ತಲೆಯಲ್ಲಿರೋ ಪ್ರಶ್ನೆ ಒಂದೇ, ಈ ರಿಸ್ಕನ್ನ ನಾವು ತಗೋಬೋದಾ ಬೇಡವಾ ಅಂತ. ಇದು ತುಂಬನೇ ಕ್ರಿಟಿಕಲ್ ಡಿಸಿಷನ್.
ಈ ಸ್ಟೇಜಲ್ಲಿ ಏಜೆಂಟ್ ಮತ್ತೆ ಮೆಡಿಕಲ್ ಎಕ್ಸಾಮಿನರ್ ಇಬ್ರು ವಿಮಾ ಕಂಪನಿಯ ಕಣ್ಣು ಮತ್ತು ಕಿವಿ ಇದ್ದ ಹಾಗೆ. ಏಜೆಂಟ್ ಪಾಲಿಸಿ ತಗೊಳ್ಳೋರ ಲೈಫ್ ಸ್ಟೈಲ್ ಹೇಗಿದೆ, ಅವರ ಹವ್ಯಾಸಗಳೇನು ಅಂತ ಒಂದು ರಿಪೋರ್ಟ್ ಕೊಡ್ತಾರೆ. ಇನ್ನೊಂದು ಕಡೆ ಡಾಕ್ಟರ್ ಅವರ ಆರೋಗ್ಯದ ಸ್ಥಿತಿಗತಿಗಳ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ಕೊಡ್ತಾರೆ.
ಈಗೊಂದು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಇದೆ. ಅದನ್ನ ಮಾರಲ್ ಹಜಾರ್ಡ್ ಅಥವಾ ನೈತಿಕ ಅಪಾಯ ಅಂತ ಕರೀತಾರೆ. ಅಂದ್ರೆ ಏನು ಗೊತ್ತಾ? ಇನ್ಶೂರೆನ್ಸ್ ಪ್ರೊಟೆಕ್ಷನ್ ಸಿಕ್ತು ಅಂತ ಗೊತ್ತಾದ್ಮೇಲೆ ಕೆಲವರ ನಡವಳಿಕೆ ಬದಲಾಗಬಹುದು. ಅವ್ರು ಬೇಕಂತಲೇ ರಿಸ್ಕ್ ತಗೊಳ್ಳೋದು ಅಥವಾ ಇನ್ನೂ ಕೆಟ್ಟದಾಗಿ ಏನಾದ್ರೂ ಕೆಟ್ಟ ಉದ್ದೇಶ ಇಟ್ಕೊಳ್ಳೋದು, ಹೀಗೆ. ಇದ್ರ ಬಗ್ಗೆ ಇನ್ಶೂರೆನ್ಸ್ ಕಂಪನಿಗಳು ಸಿಕ್ಕಾಪಟ್ಟೆ ಹುಷಾರಾಗಿರ್ತಾರೆ.
ಒಂದು ವೇಳೆ ಈ ಮೋರಲ್ ಹಜಾರ್ಡ್ ಅನ್ನ ಅವರು ಗಂಭೀರವಾಗಿ ತಗೊಳ್ಳದೇ ಇದ್ರೆ ಏನಾಗ್ಬೋದು? ಆಗೋ ಅನಾಹುತ ಎಂಥದ್ದು ಗೊತ್ತಾ? ಬನ್ನಿ, ಒಂದು ನೈಜ ಘಟನೆ ತರಹದ ಸನ್ನಿವೇಶ ನೋಡಿದ್ರೆ ಇದರ ಗಂಭೀರತೆ ಎಷ್ಟು ಅಂತ ನಮಗೆ ಅರ್ಥ ಆಗುತ್ತೆ.
ಅಬ್ಬಾ, ಇದನ್ನೊಮ್ಮೆ ನೋಡಿ. ಒಬ್ಬ ಹೆಂಗಸು ಏಜೆಂಟ್ ಹತ್ರ ಬಂದು, ನನ್ನ ಗಂಡನಿಗೆ ಇನ್ಶೂರೆನ್ಸ್ ಮಾಡಿಸಿ, ಆದ್ರೆ ಈ ವಿಷಯ ಅವನಿಗೆ ಗೊತ್ತಾಗ್ಬಾರ್ದು, ಅವನ ಪರವಾಗಿ ನಾನೇ ಸೈನ್ ಹಾಕ್ತೀನಿ ಅಂತಾಳೆ. ಏನಿದು? ಇದರ ಹಿಂದಿನ ಉದ್ದೇಶ ಏನಿದ್ದಿರ್ಬೋದು? ಯೋಚನೆ ಮಾಡಿ. ಇದು ಮಾರಲ್ ಹಜಾರ್ಡ್ಗೆ ಒಂದು ಪರ್ಫೆಕ್ಟ್ ಉದಾಹರಣೆ. ಆ ಏಜೆಂಟ್ ಒಂದು ವೇಳೆ ಇಲ್ಲಿ ಹುಷಾರಾಗಿ ಇರ್ಲಿಲ್ಲ ಅಂದ್ರೆ ಮುಂದೇನಾಗುತ್ತೋ ಊಹಿಸೋಕು ಕಷ್ಟ.
ಸರಿ, ಇಷ್ಟೊತ್ತು ಅರ್ಜಿದಾರರಾಗಿದ್ದ ವ್ಯಕ್ತಿ ಈಗ ಅಧಿಕೃತವಾಗಿ ಪಾಲಿಸಿದಾರರಾಗೋ ಸಮಯ. ಅಂದ್ರೆ ಆ ಒಪ್ಪಂದಕ್ಕೆ ಈಗೊಂದು ಕಾನೂನುಬದ್ಧ ರೂಪ ಸಿಗುತ್ತೆ.
ಹಾಗಿದ್ರೆ ಇನ್ಶೂರೆನ್ಸ್ ಕವರೇಜ್ ಅಧಿಕೃತವಾಗಿ ಶುರುವಾಗೋದು ಯಾವಾಗ? ಪ್ರಶ್ನೆಗೆ ಉತ್ತರ ಎಫ್ಪಿಆರ್ ಕೈಗೆ ಬಂದಾಗ. ಎಫ್ಪಿಆರ್ ಅಂದ್ರೆ ಫಸ್ಟ್ ಪ್ರೀಮಿಯಂ ರಸೀದಿ. ಇದು ಬರೀ ಒಂದು ರಶೀದಿ ಅಷ್ಟೇ ಅಲ್ಲ, ಇದು ನಿಮ್ಮ ಕಾಂಟ್ರಾಕ್ಟ್ ಈಗ ಶುರುವಾಗಿದೆ ಅಂತ ಹೇಳೋ ಅಧಿಕೃತ ಸಾಕ್ಷಿ. ಆ ಕ್ಷಣದಿಂದಲೇ ರಿಸ್ಕ್ ಕವರ್ ಆಗೋಕೆ ಸ್ಟಾರ್ಟ್ ಆಗುತ್ತೆ.
ನಮ್ಮ ಕೈಗೆ ಬರುವ ಆ ಪಾಲಿಸಿ ಡಾಕ್ಯುಮೆಂಟ್ ಇದೆಯಲ್ಲ, ಅದರಲ್ಲಿ ಮುಖ್ಯವಾಗಿ ಮೂರು ಭಾಗಗಳಿರುತ್ತೆ. ಮೊದಲನೇದು ಪಾಲಿಸಿ ಶೆಡ್ಯೂಲ್. ಇದನ್ನ ಪಾಲಿಸಿಯ ಒಂದು ಪುಟದ ಸಾರಾಂಶ ಅಥವಾ ಮುಖಪುಟ ಅಂತಾನೆ ಹೇಳ್ಬೋದು. ಎರಡನೇದು ಸ್ಟ್ಯಾಂಡರ್ಡ್ ಪ್ರೊವಿಷನ್ಸ್, ಅಂದ್ರೆ ಹೆಚ್ಚಿನ ಎಲ್ಲ ಪಾಲಿಸಿಗಳಿಗೂ ಅನ್ವಯ ಆಗೋ ಕಾಮನ್ ರೂಲ್ಸ್. ಮೂರನೇದು ಸ್ಪೆಸಿಫಿಕ್ ಪ್ರೊವಿಷನ್ಸ್, ಅಂದ್ರೆ ನಮ್ಮ ಪಾಲಿಸಿಗೆ ಮಾತ್ರವೇ ಅನ್ವಯವಾಗುವ ಸ್ಪೆಷಲ್ ಕಂಡೀಷನ್ಸ್.
ಸರಿ, ಈಗ ನಾವು ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಇಲ್ಲಿ ನಾವು ಪಾಲಿಸಿದಾರರಿಗೆ ಫ್ಲೆಕ್ಸಿಬಿಲಿಟಿ ಮತ್ತೆ ಪ್ರೊಟೆಕ್ಷನ್ ಕೊಡುವ ಕೆಲವು ಪವರ್ಫುಲ್ ಫೀಚರ್ಗಳ ಬಗ್ಗೆ ಮಾತಾಡೋಣ. ಇವು ಪಾಲಿಸಿಯ ಒಳಗನೆ ಇರ್ತವೆ.
ಗ್ರೇಸ್ ಪೀರಿಯಡ್. ಇದು ಪಾಲಿಸಿದಾರರಿಗೆ ಸಿಕ್ಕಿರೋ ಒಂದು ಸೇಫ್ಟಿ ನೆಟ್ ಇದ್ದ ಹಾಗೆ. ಏನಾದ್ರೂ ಕಾರಣಕ್ಕೆ ಪ್ರೀಮಿಯಂ ಕಟ್ಟೋದು ಮಿಸ್ ಆದ್ರೆ ತಲೆ ಕೆಡಿಸ್ಕೊಳ್ಬೇಕಿಲ್ಲ. 31 ದಿನಗಳ ಎಕ್ಸ್ಟ್ರಾ ಟೈಮ್ ಸಿಗುತ್ತೆ. ಈ ಟೈಮ್ನಲ್ಲಿ ಪಾಲಿಸಿ ಆಕ್ಟಿವ್ ಆಗಿರುತ್ತೆ. ಅಷ್ಟೇ ಅಲ್ಲ, ಒಂದು ವೇಳೆ ಇದೇ ಟೈಮ್ನಲ್ಲಿ ಏನಾದ್ರೂ ಕ್ಲೇಮ್ ಬಂದ್ರೆ ಆ ಕಟ್ಟಬೇಕಾಗಿದ್ದ ಪ್ರೀಮಿಯಂ ಅನ್ನ ಕಟ್ ಮಾಡಿಕೊಂಡು ಉಳಿದ ಪೂರ್ತಿ ಹಣವನ್ನ ಕೊಡ್ತಾರೆ.
ನಾಮಿನೇಷನ್ ಮತ್ತೆ ಅಸೈನ್ಮೆಂಟ್, ಈ ಎರಡೂ ಪದಗಳು ಕೇಳೋಕೆ ಒಂದೇ ತರಹ ಅನ್ಸಿದ್ರೂ ಇವೆರಡರ ಮಧ್ಯ ದೊಡ್ಡ ವ್ಯತ್ಯಾಸ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ನೋಡಿ, ನಾಮಿನೇಷನ್ ಅಂದ್ರೆ ಕ್ಲೇಮ್ ಹಣವನ್ನ ಯಾರು ಸ್ವೀಕರಿಸ್ಬೇಕು ಅಂತ ಹೇಳೋದು ಅಷ್ಟೇ. ನಾಮಿನಿ ಬರೀ ರಿಸೀವರ್. ಆದ್ರೆ ಅಸೈನ್ಮೆಂಟ್ ಅಂದ್ರೆ ಹಂಗಲ್ಲ. ಇಲ್ಲಿ ಪಾಲಿಸಿಯ ಸಂಪೂರ್ಣ ಹಕ್ಕನ್ನ, ಅಂದ್ರೆ ಮಾಲೀಕತ್ವವನ್ನೇ ಬೇರೆಯವರಿಗೆ ವರ್ಗಾಯಿಸೋದು. ಅಸೈನಿ ಅನ್ನೋರು ಪಾಲಿಸಿಯ ಹೊಸ ಮಾಲೀಕರೇ ಆಗ್ತಾರೆ.
ಈಗೊಂದು ಸಹಜವಾದ ಪ್ರಶ್ನೆ. ಒಂದು ವೇಳೆ ಕೆಲವು ವರ್ಷ ಪ್ರೀಮಿಯಂ ಕಟ್ಟಿ ಆಮೇಲೆ ಕಟ್ಟೋಕ್ ಆಗ್ಲಿಲ್ಲ, ನಿಲ್ಸ್ಬಿಟ್ರೆ ಏನಾಗತ್ತೆ? ಕಟ್ಟಿದ ದುಡ್ಡೆಲ್ಲ ಹೋಯ್ತಾ? ಇಲ್ಲ, ಖಂಡಿತ ಇಲ್ಲ. ಅದಕ್ಕೆ ಇರೋದು ನಾನ್ ಫಾರ್ಫಿಚರ್ ಪ್ರೊವಿಷನ್ಸ್. ಇದು ನಾವು ಕಟ್ಟಿದ ಹಣದ ಮೌಲ್ಯ ಸಂಪೂರ್ಣವಾಗಿ ವೇಸ್ಟ್ ಆಗ್ದಂಗಾದೆ ನಮ್ಮನ್ನ ರಕ್ಷಿಸುತ್ತೆ.
ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಅದರಲ್ಲೊಂದು ವಿಧಾನವೇ ಈ ಪೇಡ್ ಅಪ್ ವ್ಯಾಲ್ಯೂ. ಇದರ ಪ್ರಕಾರ ಪಾಲಿಸಿ ಸಂಪೂರ್ಣವಾಗಿ ರದ್ದಾಗಲ್ಲ. ಬದಲಿಗೆ ನಾವು ಎಷ್ಟು ವರ್ಷ ಪ್ರೀಮಿಯಂ ಕಟ್ಟಿದೀವೋ ಅದಕ್ಕೆ ತಕ್ಕ ಹಾಗೆ ನಮ್ಮ ವಿಮಾ ಮೊತ್ತ, ಅಂದ್ರೆ ಸಮ್ ಅಶೋರ್ಡ್, ಕಡಿಮೆ ಆಗುತ್ತೆ. ಇದನ್ನ ಒಂದು ಸಿಂಪಲ್ ಲೆಕ್ಕಾಚಾರದ ಮೂಲಕ ನೋಡಿದ್ರೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಪೇಡ್ ಅಪ್ ವ್ಯಾಲ್ಯೂ ಲೆಕ್ಕ ಹಾಕೋಕೆ ಒಂದು ಸರಳವಾದ ಸೂತ್ರ ಇದೆ. ನಾವು ಎಷ್ಟು ಪ್ರೀಮಿಯಂ ಕಟ್ಟಿದೀವಿ, ಅದನ್ನ ಒಟ್ಟು ಎಷ್ಟು ಕಟ್ಟಬೇಕಿತ್ತು ಅನ್ನೋದ್ರಿಂದ ಭಾಗಿಸಿ, ಆ ಉತ್ತರವನ್ನ ನಮ್ಮ ಒರಿಜಿನಲ್ ವಿಮಾ ಮೊತ್ತದಿಂದ ಗುಣಿಸ್ತಾರೆ. ನಮ್ಗೆ ಹೊಸ ಕಡಿಮೆಯಾದ ವಿಮಾ ಮೊತ್ತ ಸಿಗುತ್ತೆ. ಬನ್ನಿ, ಈಗೊಂದು ಉದಾಹರಣೆ ನೋಡೋಣ, ಕ್ಲಿಯರ್ ಆಗುತ್ತೆ. ಓಕೆ, ಈ ಉದಾಹರಣೆ ನೋಡಿ. ಒಬ್ಬರು 2 ಲಕ್ಷ ರೂಪಾಯಿಯ ಪಾಲಿಸಿ ತಗೊಂಡಿದ್ದಾರೆ, 20 ವರ್ಷದ ಟರ್ಮ್. ಅವರು 10 ವರ್ಷ ಕರೆಕ್ಟಾಗಿ ಪ್ರೀಮಿಯಂ ಕಟ್ಟಿದ್ರು, ಆಮೇಲೆ ನಿಲ್ಲಿಸ್ಬಿಟ್ರು. ಈಗೇನಾಗತ್ತೆ? ಸೂತ್ರದ ಪ್ರಕಾರ 10 ಭಾಗಿಸು 20 ಗುಣಿಸು 2 ಲಕ್ಷ ರೂಪಾಯಿ. ಉತ್ತರ 1 ಲಕ್ಷ ರೂಪಾಯಿ. ಅಂದ್ರೆ ಅವರ ಪಾಲಿಸಿ ಕ್ಯಾನ್ಸಲ್ ಆಗಲ್ಲ, ಬದಲಿಗೆ 1 ಲಕ್ಷ ರೂಪಾಯಿಯ ಪಾಲಿಸಿಯಾಗಿ ಮುಂದುವರಿಯುತ್ತೆ. ಅದ್ಭುತ ಅಲ್ವಾ?
ಹಾಗಾದ್ರೆ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಬಗ್ಗೆ ತಿಳ್ಕೊಂಡ್ಮೇಲೆ ಈಗೇನ್ ಅನ್ಸ್ತಾ ಇದೆ? ಇವೆಲ್ಲ ಸುಮ್ನೆ ತಲೆನೋವು ಕೊಡುವ ಪಾಲಿಸಲೇಬೇಕಾದ ನಿಯಮಗಳ ರಾಶಿ ಅನ್ಸುತ್ತಾ, ಅಥವಾ ನಮ್ಮ ಮತ್ತೆ ನಮ್ಮವರ ಭವಿಷ್ಯವನ್ನ ಭದ್ರಪಡಿಸೋಕೆ ನಮ್ಮ ಕೈಯಿರೋ ಪವರ್ಫುಲ್ ಟೂಲ್ಸ್, ಅಂದ್ರೆ ಸಾಧನಗಳು ಅಂತ ಅನ್ಸ್ತಾ ಇದೆಯಾ? ಇದ್ರ ಬಗ್ಗೆ ಖಂಡಿತ ಯೋಚನೆ ಮಾಡಿ. ಮುಂದಿನ ಬಾರಿ ಮತ್ತೆ ಸಿಗೋಣ.